ಇವತ್ತು CM Siddaramaiah ಅವರು ಬಹಳ ಮೂಡ್ ಆಫ್ ಆಗಿದ್ದಾರೆ. ಅದು ಈ ಮೂಡಾ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥ ಹಿನ್ನೆಲೆ. ಇಂಥ ಸಂದರ್ಭದಲ್ಲೂ ಕೂಡ ಅಹಿಂದ ವರ್ಗಗಳ ಬೆನ್ನಿಗೆ ನಿಲ್ಲುವಂಥ ಕೆಲಸವನ್ನ ಮಾಡ್ತಾ ಇದ್ದಾರಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತದೆ. ಇದು ನಮ್ಮಲ್ಲಿ ಮಾತ್ರ ಇರುವಂತಹ ಸುದ್ದಿ. ರಾಜ್ಯದಲ್ಲಿ ಅಹಿಂದ ಬೆನ್ನಿಗೆ ನಿಂತ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ waqf board ತಿದ್ದುಪಡಿಗೆ ಮಸೂದೆಗೆ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಕೇಂದ್ರಕ್ಕೆ ಮಾಹಿತಿಯನ್ನು ನೀಡದಿರಲು ಸೂಚನೆ ಕೊಟ್ಟ CM Siddaramaiah ಅವರು. ರಾಜ್ಯ ವಕ್ಫ್ ಸಭೆಯಲ್ಲಿ ತಿದ್ದುಪಡಿ ವಿರೋಧಿಸಿ ನಿರ್ಣಯವನ್ನ ತೆಗೆದುಕೊಳ್ಳೋದಕ್ಕೆ ನಿನ್ನೆ ನಿನ್ನೆ ಮೀಟಿಂಗ್ ಆಗಿದೆ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ನಿರ್ಣಯ ಪ್ರತಿ ಸಲ್ಲಿಸಿದಂತಹ ವಕ್ಫ್ ಮಂಡಳಿ ವಕ್ಫ್ ಮಂಡಳಿ ಸದಸ್ಯರು ನಿನ್ನೆ CM Siddaramaiah ಅವರನ್ನ ಭೇಟಿ ಮಾಡಿದಂಥ ಸಂದರ್ಭದ ದೃಶ್ಯಾವಳಿಯನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಇದು ನಮ್ಮಲ್ಲಿ ಮಾತ್ರ ಇರುವಂಥ ಸುದ್ದಿ. ಆ ರಾಜ್ಯ ವಕ್ಫ್ ಸಭೆಯಲ್ಲಿ ತಿದ್ದುಪಡಿ ವಿರೋಧಿಸಿ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರದ waqf board ತಿದ್ದುಪಡಿ ಮಸೂದೆಗೆ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಸೂಚನೆ ಕೊಟ್ರ. ಕೇಂದ್ರಕ್ಕೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಕೊಡದಿರೋದಕ್ಕೆ ಸಿಎಂ ಸಾಹೇಬರು ಸೂಚನೆ ಕೊಟ್ರ. ನೋಡಿ, waqf board ವಿಚಾರವಾಗಿ ಕೇಂದ್ರ ಸರ್ಕಾರ ಇತ್ತೀಚೆಗಷ್ಟೇ ಇತ್ತೀಚೆಗಷ್ಟೇ ಕೆಲವೊಂದು ಬದಲಾವಣೆಗಳನ್ನ ಮಾಡ್ತು ಕೆಲ ಬದಲಾವಣೆಗಳನ್ನ ಮಾಡ್ತು. ಯಾವುದಾದ್ರೂ ಒಂದು ಜಾಗ ಅಂತಿದ್ರೆ ಅದನ್ನ waqf board ತೀರ್ಮಾನ ಮಾಡಂಗಿಲ್ಲ, ಜಿಲ್ಲಾಧಿಕಾರಿಗಳು ತೀರ್ಮಾನ ಮಾಡಬೇಕು. ಇಲ್ಲಿಯವರೆಗೂ ಏನೆಲ್ಲ ಆಗಿದೆ ಅದೆಲ್ಲದರ ಬಗ್ಗೆ ತನಿಖೆ ನಡಿಬೇಕು. ಈ ತರದ ಒಂದಷ್ಟು ನಿರ್ಣಯವನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿತ್ತು. ಈ ನಿರ್ಣಯದ ವಿರುದ್ಧವಾಗಿ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಕೊಡಬೇಡಿ ಅಂತ ಸಿಎಂ ಸೂಚನೆ ಕೊಟ್ರ ವಕ್ಫ್ ಬೋರ್ಡ್ಗೆ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಟೋಟಲ್ ಆಗಿ ಆ ಬಿಲ್ಲನ್ನು ನಾವು ಖಂಡಿಸಬೇಕು. ಅದಕ್ಕೆ ನಾವು ಯಾರೂ ಸಪೋರ್ಟ್ ಮಾಡಬಾರ್ದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಅವ್ರು ಏನೇ ವಿವರಣೆ ಕೇಳಲಿ, ಅದಕ್ಕೆ ಯಾವುದೂ ನಾವು ಉತ್ತರ ಕೊಡಬಾರ್ದು ಅಂತೇಳಿ ನಾವು ಇವತ್ತು ಒಮ್ಮತವಾಗಿ ನಾವು ಮಿನೆ ನಮ್ಮ ಜಮೀರ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಈ ತೀರ್ಮಾನದ ನಂತರ ನಾವು ನಮ್ಮ ಮಿನಿಸ್ಟರ್ ಸಮೇತ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಜೊತೆಗೆ ಅವರ ಅವರಿಗೆ ನಾವು ಮಾತಾಡಿ ಆ ಒಂದು ಏನು ನಾವು ಪ್ರೆಸ್ ನೋಟ್ ಇವತ್ತು ಮಾಡಿದ್ದೀವಿ ರೆಸೊಲ್ಯೂಷನಲ್ಲಿ, ಆ ಪ್ರೆಸ್ ನೋಟನ್ನು ಅವರಿಗೆ ನಾವು ಸಬ್ಮಿಟ್ ಮಾಡಿದ್ವಿ. ನಮ್ಮ ಮನವಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ನಮಗೇನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೇಳಿರೋ ಇನ್ಫಾರ್ಮೇಷನ್ ನಾವು ಕೊಡಬೇಕೋ ಬೇಡ ಅಂತೇಳಿ ನಾವು ಸಿ ಎಮ್ ಅವ್ರ ಜ ಸಿ ಎಮ್ ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ನೀವು ಯಾವ ವಿವರಣೆ ಅವ್ರಿಗೆ ಕೊಡೋ ಅವ ಅಗತ್ಯ ಇಲ್ಲ ಅಂತ ನಮಗೆ ಅವ್ರು ತಿಳಿಸಿದ್ದಾರೆ. ಅದಕ್ಕೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಸಹ ನೀವೇನು ಕೊಡಕ್ಕೆ ಹೋಗ್ಬೇಡ್ರಿ ಅಂತ ಅವ್ರು ನಮಗೆ ಅವರು ನಮಗೆ ಸಂದೇಶ ಕೊಟ್ಟರು. ನಮಗೇನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೇಳಿರೋ ಇನ್ಫಾರ್ಮೇಷನ್ ನಾವು ಕೊಡಬೇಕೋ ಬೇಡ ಅಂತೇಳಿ ನಾವು ಸಿ ಎಮ್ ಅವ್ರ ಜ ಸಿ ಎಮ್ ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ನೀವು ಯಾವ ವಿವರಣೆ ಅವ್ರಿಗೆ ಕೊಡೋ ಅವ ಅಗತ್ಯ ಇಲ್ಲ ಅಂತ ನಮಗೆ ಅವ್ರು ತಿಳಿಸಿದ್ದಾರೆ. ಅದಕ್ಕೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಸಹ ನೀವೇನು ಕೊಡಕ್ಕೆ ಹೋಗ್ಬೇಡ್ರಿ ಅಂತ ಅವ್ರು ನಮಗೆ ಅವರು ನಮಗೆ ಸಂದೇಶ ಕೊಟ್ಟರು. ನಮಗೇನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೇಳಿರೋ ಇನ್ಫಾರ್ಮೇಷನ್ ನಾವು ಕೊಡಬೇಕೋ ಬೇಡ ಅಂತೇಳಿ ನಾವು ಸಿ ಎಮ್ ಅವ್ರ.
ಅಹಿಂದ ಬೆನ್ನಿಗೆ ನಿಂತಿರುವಂಥ CM siddaramaiah ಅವರು ಒಂದಷ್ಟು ಪಾಯಿಂಟ್ಸ್ಗಳಿದೆ, ಗಮನಿಸ್ತಾ ಹೋಗಿ. ಕೇಂದ್ರ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಅಂಗೀಕರಿಸಲಾಗದು. ನೋಡಿ, ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆ ಇದೆಯಲ್ಲ, ಅದನ್ನ ಅಂಗೀಕರಿಸೋದಕ್ಕೆ ಆಗೋದಿಲ್ಲ ಅಂತ ತಿಳಿಸಿದ್ದಾರೆ. ತಿದ್ದುಪಡಿಯನ್ನ ಅಂಗೀಕರಿಸದೇ ಇರೋದಕ್ಕೆ ಈಗ ರಾಜ್ಯ waqf board ನಿರ್ಧಾರವನ್ನ ಮಾಡಿದೆ. zameer ahmed khan ಅವರು ಸಚಿವರು, ಅವರ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ನಡೆದಿದೆ. ಕೇಂದ್ರದ ತಿದ್ದುಪಡಿಯನ್ನ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಆ ಸಭೆಯಲ್ಲಿ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಆ ರಾಜ್ಯ ವಕ್ಫ್ ಮಂಡಳಿ ಸಭೆ ನಿರ್ಣಯದ ಬಗ್ಗೆ ಈ ಮೀಟಿಂಗ್ ಆದ ಬಳಿಕ ಎಲ್ಲರೂ ಕೂಡ ಹೋಗಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸಿ ಎಂ ಅವ್ರನ್ನ ಮೀಟ್ ಮಾಡಿ ನೋಡಿ ಯಾವ ತರ ಇವರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಅಂತೇಳಿ. CM siddaramaiah ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ ಮಂಡಳಿಯವರು ಆ ಬಳಿಕ ನಮ್ಮ ತೀರ್ಮಾನವನ್ನ ತಿಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಆ ಮೂಲಕ ಅವ್ರಿಗೆ ಹೇಳಿರ್ಬೋದು ಕೇಂದ್ರಕ್ಕೆ ಮಾಹಿತಿಯನ್ನ ಕೊಡಬೇಡಿ ಅಂತ. ಆ ಮೂಲಕ ಅಹಿಂದ ಬೆನ್ನಿಗೆ ನಿಂತ್ರ ಸಿ ಎಂ ಸಿದ್ದರಾಮಯ್ಯನವರು ಅನ್ನುವ ಚರ್ಚೆಗಳಿಗೆ ಹುಟ್ಟಿಕೊಂಡಿದೆ. politics. ಇವತ್ತು CM siddaramaiah ಅವರು ಬಹಳ ಮೂಡ್ ಆಫ್ ಆಗಿದ್ದಾರೆ. ಅದು ಈ ಮೂಡ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತ ಹಿನ್ನೆಲೆ. ಇಂಥ ಸಂದರ್ಭದಲ್ಲೂ ಕೂಡ ಅಹಿಂದ ವರ್ಗಗಳ ಬೆನ್ನಿಗೆ ನಿಲ್ಲುವಂತ ಕೆಲಸವನ್ನ ಮಾಡ್ತಾ ಇದ್ದಾರಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತದೆ. ಇದು ನಮ್ಮಲ್ಲಿ ಮಾತ್ರ ಇರುವಂತಹ ಸುದ್ದಿ. ರಾಜ್ಯದಲ್ಲಿ ಅಹಿಂದ ಬೆನ್ನಿಗೆ ನಿಂತ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ waqf board ತಿದ್ದುಪಡಿಗೆ ಮಸೂದೆಗೆ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಕೇಂದ್ರಕ್ಕೆ ಮಾಹಿತಿಯನ್ನು ನೀಡದಿರಲು ಸೂಚನೆ ಕೊಟ್ಟ CM siddaramaiah ಅವರು. ರಾಜ್ಯ ವಕ್ಫ್ ಸಭೆಯಲ್ಲಿ ತಿದ್ದುಪಡಿ ವಿರೋಧಿಸಿ ನಿರ್ಣಯವನ್ನ ತೆಗೆದುಕೊಳ್ಳೋದಕ್ಕೆ ನಿನ್ನೆ ನಿನ್ನೆ ಮೀಟಿಂಗ್ ಆಗಿದೆ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ನಿರ್ಣಯ ಪ್ರತಿ ಸಲ್ಲಿಸಿದಂತಹ ವಕ್ಫ್ ಮಂಡಳಿ ವಕ್ಫ್ ಮಂಡಳಿ ಸದಸ್ಯರು ನಿನ್ನೆ CM siddaramaiah ಅವರನ್ನ ಭೇಟಿ ಮಾಡಿದಂಥ ಸಂದರ್ಭದ ದೃಶ್ಯಾವಳಿಯನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಇದು ನಮ್ಮಲ್ಲಿ ಮಾತ್ರ ಇರುವಂತ ಸುದ್ದಿ. ಆ ರಾಜ್ಯ ವಕ್ಫ್ ಸಭೆಯಲ್ಲಿ ತಿದ್ದುಪಡಿ ವಿರೋಧಿಸಿ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರದ waqf board ತಿದ್ದುಪಡಿ ಮಸೂದೆಗೆ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಸೂಚನೆ ಕೊಟ್ರ. ಕೇಂದ್ರಕ್ಕೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಕೊಡದಿರೋದಕ್ಕೆ ಸಿ ಎಂ ಸಾಹೇಬರು ಸೂಚನೆ ಕೊಟ್ರ. ನೋಡಿ, waqf board ವಿಚಾರವಾಗಿ ಕೇಂದ್ರ ಸರ್ಕಾರ ಇತ್ತೀಚೆಗಷ್ಟೇ ಇತ್ತೀಚೆಗಷ್ಟೇ ಕೆಲವೊಂದು ಬದಲಾವಣೆಗಳನ್ನ ಮಾಡ್ತು ಕೆಲ ಬದಲಾವಣೆಗಳನ್ನ ಮಾಡ್ತು. ಯಾವುದಾದ್ರೂ ಒಂದು ಜಾಗ ಅಂತಿದ್ರೆ ಅದನ್ನ waqf board ತೀರ್ಮಾನ ಮಾಡಂಗಿಲ್ಲ, ಜಿಲ್ಲಾಧಿಕಾರಿಗಳು ತೀರ್ಮಾನ ಮಾಡಬೇಕು. ಇಲ್ಲಿಯವರೆಗೂ ಏನೆಲ್ಲ ಆಗಿದೆ ಅದೆಲ್ಲದರ ಬಗ್ಗೆ ತನಿಖೆ ನಡಿಬೇಕು. ಈ ತರದ ಒಂದಷ್ಟು ನಿರ್ಣಯವನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿತ್ತು. ಈ ನಿರ್ಣಯದ ವಿರುದ್ಧವಾಗಿ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಕೊಡಬೇಡಿ ಅಂತ ಸಿ ಎಂ ಸೂಚನೆ ಕೊಟ್ರ ವಕ್ಫ್ ಬೋರ್ಡ್ಗೆ ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಟೋಟಲ್ ಆಗಿ ಆ ಬಿಲ್ಲನ್ನು ನಾವು ಖಂಡಿಸ್ಬೇಕು, ಅದಕ್ಕೆ ನಾವು ಯಾರೂ ಸಪೋರ್ಟ್ ಮಾಡಬಾರ್ದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಅವ್ರು ಏನೇ ವಿವರಣೆ ಕೇಳಲಿ ಅದಕ್ಕೆ ಯಾವುದೂ ನಾವು ಉತ್ತರ ಕೊಡಬಾರ್ದು ಅಂತೇಳಿ ನಾವು ಇವತ್ತು ಒಮ್ಮತವಾಗಿ ನಾವು ಮಿನೆ ನಮ್ಮ ಜಮೀರ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಈ ತೀರ್ಮಾನದ ನಂತರ ನಾವು ನಮ್ಮ ಮಿನಿಸ್ಟರ್ ಸಮೇತ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಜೊತೆಗೆ ಅವರ ಅವರಿಗೆ ನಾವು ಮಾತಾಡಿ ಆ ಒಂದು ಏನು ನಾವು ಪ್ರೆಸ್ ನೋಟ್ ಇವತ್ತು ಮಾಡಿದ್ದೀವಿ ರೆಸೊಲ್ಯೂಷನಲ್ಲಿ, ಆ ಪ್ರೆಸ್ ನೋಟನ್ನು ಅವರಿಗೆ ನಾವು ಸಬ್ಮಿಟ್ ಮಾಡಿದ್ವಿ, ನಮ್ಮ ಮನವಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ನಮಗೇನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೇಳಿರೋ ಇನ್ಫಾರ್ಮೇಷನ್ ನಾವು ಕೊಡಬೇಕು ಬೇಡ ಅಂತೇಳಿ ನಾವು ಸಿ ಎಮ್ ಅವ್ರ ಜ ಸಿ ಎಮ್ ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ನೀವು ಯಾವ ವಿವರಣೆ ಅವ್ರಿಗೆ ಕೊಡೋ ಅವ ಅಗತ್ಯ ಇಲ್ಲ ಅಂತ ನಮಗೆ ಅವ್ರು ತಿಳಿಸಿದ್ದಾರೆ. ಅದಕ್ಕೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಸಹ ನೀವೇನು ಕೊಡಕ್ಕೆ ಹೋಗ್ಬೇಡ್ರಿ ಅಂತ ಅವ್ರು ನಮಗೆ ಅವರು ನಮಗೆ ಸಂದೇಶ ಕೊಟ್ಟರು. ನಮಗೇನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೇಳಿರೋ ಇನ್ಫಾರ್ಮೇಷನ್ ನಾವು ಕೊಡಬೇಕು ಬೇಡ ಅಂತೇಳಿ ನಾವು ಸಿ ಎಮ್ ಅವ್ರ ಜ ಸಿ ಎಮ್ ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ನೀವು ಯಾವ ವಿವರಣೆ ಅವ್ರಿಗೆ ಕೊಡೋ ಅವ ಅಗತ್ಯ ಇಲ್ಲ ಅಂತ ನಮಗೆ ಅವ್ರು ತಿಳಿಸಿದ್ದಾರೆ. ಅದಕ್ಕೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಸಹ ನೀವೇನು ಕೊಡಕ್ಕೆ ಹೋಗ್ಬೇಡ್ರಿ ಅಂತ ಅವ್ರು ನಮಗೆ ಅವರು ನಮಗೆ ಸಂದೇಶ ಕೊಟ್ಟರು. ನಮಗೇನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೇಳಿರೋ ಇನ್ಫಾರ್ಮೇಷನ್ ನಾವು ಕೊಡಬೇಕು ಬೇಡ ಅಂತೇಳಿ ನಾವು ಸಿ ಎಮ್ ಅವ್ರ.
ಅಹಿಂದ ಬೆನ್ನಿಗೆ ನಿಂತಿರುವಂಥ CM siddaramaiah ಅವರು ಒಂದಷ್ಟು ಪಾಯಿಂಟ್ಸ್ಗಳಿದೆ, ಗಮನಿಸ್ತಾ ಹೋಗಿ. ಕೇಂದ್ರ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಅಂಗೀಕರಿಸಲಾಗದು. ನೋಡಿ, ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆ ಇದೆಯಲ್ಲ, ಅದನ್ನ ಅಂಗೀಕರಿಸೋದಕ್ಕೆ ಆಗೋದಿಲ್ಲ ಅಂತ ತಿಳಿಸಿದ್ದಾರೆ. ತಿದ್ದುಪಡಿಯನ್ನ ಅಂಗೀಕರಿಸದೇ ಇರೋದಕ್ಕೆ ಈಗ ರಾಜ್ಯ waqf board ನಿರ್ಧಾರವನ್ನ ಮಾಡಿದೆ. zameer ahmed khan ಅವರು ಸಚಿವರು, ಅವರ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ನಡೆದಿದೆ. ಕೇಂದ್ರದ ತಿದ್ದುಪಡಿಯನ್ನ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಆ ಸಭೆಯಲ್ಲಿ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಆ ರಾಜ್ಯ ವಕ್ಫ್ ಮಂಡಳಿ ಸಭೆ ನಿರ್ಣಯದ ಬಗ್ಗೆ ಈ ಮೀಟಿಂಗ್ ಆದ ಬಳಿಕ ಎಲ್ಲರೂ ಕೂಡ ಹೋಗಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸಿ ಎಂ ಅವ್ರನ್ನ ಮೀಟ್ ಮಾಡಿ ನೋಡಿ ಯಾವ ತರ ಇವರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಅಂತೇಳಿ. CM siddaramaiah ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ ಮಂಡಳಿಯವರು ಆ ಬಳಿಕ ನಮ್ಮ ತೀರ್ಮಾನವನ್ನ ತಿಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಆ ಮೂಲಕ ಅವ್ರಿಗೆ ಹೇಳಿರ್ಬೋದು ಕೇಂದ್ರಕ್ಕೆ ಮಾಹಿತಿಯನ್ನ ಕೊಡಬೇಡಿ ಅಂತ. ಆ ಮೂಲಕ ಅಹಿಂದ ಬೆನ್ನಿಗೆ ನಿಂತ್ರ ಸಿ ಎಂ ಸಿದ್ದರಾಮಯ್ಯನವರು ಅನ್ನುವ ಚರ್ಚೆಗಳಿಗೆ ಹುಟ್ಟಿಕೊಂಡಿದೆ. pakka politics ಮುಂದಿನ ಸುದ್ದಿ.